ಜಿಂದಾಬಾದ್ ಜಿಂದಾಬಾದ್. ದಲಿತರ ಸಮಸ್ಯೆ ಬಗೆಹರಿಸದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ, ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಜಿಂದಾಬಾದ್ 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 ಜಿಂದಾಬಾದ್. ದಲಿತ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಇವತ್ತಿನ ಸಭೆನ ನಾವು ಗೆರಾವ್ ಮಾಡ್ಬೇಕಂತ ನಾವು ಪೂರ್ವಭಾವಿ ಡಿಸ್ಕಷನ್ ಮಾಡಿದ್ವಿ. ಆ ಕಾರಣದಿಂದನೇ ಇವತ್ತು ಸಭೆನ ಗೆರಾವ್ ಮಾಡಿದ್ವಿ. ಕಾರಣ ಏನು ಅಂತ ಅಂತ ಅಂದ್ರೆ, ಹಿಂದೆ ಇಲ್ಲಿ ಶರತ್ಚಂದ್ರ ಸಾಹೇಬ್ ಅಂತವ್ರು ಕೂಡ ಕೆಲಸ ಮಾಡ್ಯವ್ರೆ, ರಾಹುಲ್ ಕುಮಾರ್ ಅಂತವ್ರು ಕೂಡ ಕೆಲಸ ಮಾಡ್ಯವ್ರೆ, ಚನ್ನಣ್ಣ ಅಂತವ್ರು ಕೂಡ ಕೆಲಸ ಮಾಡ್ಯವ್ರೆ, ಇವತ್ತಿರ್ತಕ್ಕಂಥ ಹರಿರಾಮ್ ಶಂಕರ್ ಅವ್ರು ಈಗ ಹೋದ್ರಲ್ಲ ಅವರು ಕೂಡ ಕೆಲಸ ಮಾಡ್ಯವ್ರೆ. ಅವರು ದಲಿತರ ಮತ್ತೆ ಸಾರ್ವಜನಿಕರ ವಿಚಾರಗಳು ಬಂದಾಗ ಅವರ ಹೃದಯಕ್ಕೆ ತಗೊಂಡು ಮಾತಾಡ್ತಾ ಇದ್ರು. ಈ ಎಸ್ ಪಿ ಬಂದ್ಮೇಲೆ ಕನಿಷ್ಠ ಪಕ್ಷ ಸೌಜನ್ಯಕ್ಕೆ ಏನು ಸಾಮಾಜಿಕ ಒಡನಾಟ ಇರ್ತಕ್ಕಂಥ ದಲಿತ ಲೀಡರ್ಗಳಿದ್ದಾರೆ ಅವ್ರನ್ನ ಕರೆದು ಒಂದು ಮೌಖಿಕವಾಗಿ ಆತ್ಮೀಯವಾಗಿ ಒಂದು ಸಭೆ ಮಾಡ್ತಕ್ಕಂಥ ಒಂದು ಧೋರಣೆಯನ್ನ ಅವ್ರು ಮಾಡಿಲ್ಲ. ಇದನ್ನ ಖಂಡನೆ ಮಾಡ್ತಾ ಇವತ್ತು ಜಿಲ್ಲೆ ಒಳಗಡೆ ಇವತ್ತು ಹೊಳೆನರಸೀಪುರದಲ್ಲಿ ಏನು ಇಪ್ಪತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟು ಎರಡು ಎರಡು ಇಪ್ಪತ್ನಾಲ್ಕರಲ್ಲಿ ಸುಡುಗಾಡು ಸಿದ್ರ ಮೇಲೆ ಒಂದು ದೌರ್ಜನ್ಯ ನಡೀತದೆ. ದೌರ್ಜನ್ಯ ನಡೆದ್ರೆ ಅದೇ ಕೌಂಟರ್ ಕೇಸ್ ಹಾಕ್ತಾರೆ. ಕೌಂಟರ್ ಕೇಸ್ ಹಾಕ್ಬಿಟ್ಟು ಪಾಪ ಪೊಲೀಸರೇ ಕರೀತಾರೆ, ಬಂದ್ರಪ್ಪ ನೀವು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ. ಕೆಲವು ದಲಿತರು ಹೋಗ್ತಾರೆ, ಹೋಗಿ ಸಪೋರ್ಟ್ ಮಾಡಿದ್ರೆ ಅವ್ರನ್ನು ಕೂಡ ಕೌಂಟರ್ ಕೇಸ ಸೇರಿಸ್ತೀರಿ ನೀವು. ಸಪೋರ್ಟ್ ಅಂದ್ರೆ ಸುಡುಗಾಡಿಸಿದ್ರೆ ಯಾರು ಆಸರೆ ಆಸರೆ ಕೊಡಕ್ ಹೋದಂತವ್ರಿಗೆ ನೀವು ಕೇಸಲ್ಲಿ ಸೇರಿಸ್ತೀರಿ ಅಂತ ಅಂದ್ರೆ ಈ ಧೋರಣೆಯನ್ನ ಖಂಡಿಸಿ. ಮೊನ್ನೆ ಮೊನ್ನೆ ಐವತ್ತೈದು ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಸನ್ ಸಬ್ ಡಿವಿಷನ್ ಏನು ಎಕ್ಸೈಡ್ ಡಿ ಸಿ ಅವರು ಏನು ದರಪಟ್ಟಿಯನ್ನ ನೀವು ಅನೌನ್ಸ್ ಮಾಡಿ ಅಂತ ಕೇಳಕ್ ಹೋದ್ರೆ ಅವ್ರನ್ನೇ ಲಾಕ್ ಮಾಡ್ಕೊಂಡು ಗೃಹ ಬಂಧನದಲ್ಲಿ ಇರಿಸ್ಬಿಟ್ಟು ನೀವು ಎಕ್ಸೈಡ್ ಡಿ ಸಿ ಕೊಟ್ಟ ಕೇಸನ್ನ ನೀವು ಮಾಡ್ತೀರಿ. ಆದ್ರೆ ಏನ್ ಗೃಹ ಬಂಧನ ಮಾಡ್ತಾರೆ ಅವ್ರನ್ನ ಏನ್ ಫಿರ್ಯಾದಿದಾರರು ಹೋಯ್ತಾರೆ, ರಮೇಶ್ ಮತ್ತೆ ಇತರರು, ವೆಂಕಟೇಗೌಡ ಮತ್ತೆ ಇತರರು, ಅವರ ಫಿರ್ಯಾದನ್ನ ನೀವು ಮಾಡೋದಕ್ಕೆ ಕೇಸ್ನೇ ಮಾಡಲ್ಲ. ಯಾಕೆ ನೀವು ಸುಮೋಟ ಕೇಸ್ ಮಾಡಕ್ ಆಗ್ತಿರಲ್ವಾ? C C TV footage ಇಲ್ವಾ ಅಲ್ಲಿ? ಸಿ ಸಿ ಟಿವಿ ಫುಟೇಜ್ ಅನ್ನ ತೆಗೆದ್ ತೆಗೆದುಕೊಂಡು ನೀವು ಎಕ್ಸೈಡ್ ಡಿ ಸಿ ಮತ್ತೆ ಇತರ ಮೇಲೆ ಕೇಸ್ ಮಾಡ್ಬೇಕಾಗಿತ್ತು. ಇವತ್ತು ಅರಸೀಕೆರೆ ಸಬ್ ಡಿವಿಷನ್ ಅಲ್ಲಿ ಹಳೇಬೀಡಿನಲ್ಲಿ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗುತ್ತೆ. ಅತ್ಯಾಚಾರ ಆದ್ರೆ ನೀವು ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ತೀರಿ ಅಂತ ಅಂದ್ರೆ ತಲೆನ ಕಡ್ದವ್ರು ಅಂತ ಕಡಿಕೆ ಆರೋಪಿಗಳನ್ನ ನೀವು ಅರೆಸ್ಟ್ ಮಾಡಿದ್ರೆ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ತೀರಿ ಅಂತ ಅಂತ ಅಂದ್ರೆ ಇದು ಪೊಲೀಸ್ ದೌರ್ಜನ್ಯ ಅಲ್ವಾ? ಇಷ್ಟು ಮಾತ್ರ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ಮತ್ತೆ ಜಿಲ್ಲಾಡಳಿತದ ವಿರುದ್ಧ ಒಂದು ಬೃಹತ್ತಾದ ಪ್ರತಿರೋಧ ರ್ಯಾಲಿಯನ್ನ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಆ ಸಭೆನ ಬಹಿಷ್ಕಾರ ಮಾಡ್ಕೊಂಡು ನಾವೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ವಿ.
ಜಿಲ್ಲಾಡಳಿತ ನಮಗೆ ದಲಿತರಿಗೆ ಸ್ಪಂದಿಸ್ತಾ ಇಲ್ಲ ಅನ್ನೋಂಥದ್ದು. ನಾವೇನು ಇಪ್ಪತ್ತಾರು ಜನ ಎಸ್ ಸಿ ಎಸ್ ಟಿ ಅವರು ಉದ್ದಿಮೆ ನಡೆಸಲಿಕ್ಕೆ ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಉದ್ಯಮ ಸ್ನೇಹಿ ಎಂಬ ಯೋಜನೆ ತಂದು ದಲಿತ ವರ್ಗ ಆರ್ಥಿಕವಾಗಿ ಮೇಲ್ ಬರ್ಲಿ ಅಂತೇಳಿ ನಮ್ಗೆಲ್ಲರಿಗೂ ಇಂಡಸ್ಟ್ರಿ ಲ್ಯಾಂಡ್ ಕೊಟ್ರು. ನಾವು ಅಲ್ಲಿ ಸ್ಟಾರ್ಟ್ ಮಾಡ್ಲಿಕ್ಕೆ ಹೋದ್ರೆ ಕೌಶಿಕದ ಮೇಲ್ವರ್ಗದವರು ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು ಮಾಡ್ತಾರೆ, ನಮಗೆ ರಕ್ಷಣೆ ಕೊಡಿ ಅಂತ ಹೇಳಿ ಈ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಆರು ತಿಂಗಳಿಂದ ಸತತವಾಗಿ ಲೆಟರ್ಗಳು ಬರೀತಾ ಇದೀವಿ, ಕೇಳ್ತಾ ಇದೀವಿ, ಜಿಲ್ಲಾಧಿಕಾರಿಗಳನ್ನು ಕೇಳ್ತಾ ಇದೀವಿ. ಜಿಲ್ಲಾಧಿಕಾರಿಗಳು ನಾವು ಹೋದ್ರೆ ಪ್ರಾಣಿಗಳಿಗಿಂತ ಕೀಳಾಗಿ ನೋಡ್ತಾರೆ. ಈ ಹಿಂದೆ ಐದು ವರ್ಷದಿಂದ ನಾನು ಒಬ್ಬನೇ ಇದ್ನ, ಯಾರು ಇರ್ಲಿಲ್ವಾ, ಆಗ್ಲೇ ಮಾಡಿಸ್ಕೋಬೇಕಿತ್ತು ಅಂತ ಕೇಳ್ತಾರೆ. ನಾವು ಯಾರ ಬಳಿ ಹೋಗಿ ಕೇಳ್ಬೇಕು? ಎಂಟನೇ ತಾರೀಕು ಕಳೆದ ತಿಂಗಳು ಸಿಎಂ ಜನಸ್ಪಂದನ ಅರ್ಜಿ ಕೊಟ್ವಿ, ಅಲ್ಲೂ ಕೂಡ ಬಂತು ಇವ್ರಿಗೆ ರಕ್ಷಣೆ ಕೊಡಿ ಅಂತ. ಆದ್ರೆ ಗ್ರಾಮಾಂತರ ಇನ್ಸ್ಪೆಕ್ಟರ್ ನಮಗೆ ಹಿಂಬರ ಕೊಡ್ತಾರೆ, ನಾವು ನಿಮಗೆ ರಕ್ಷಣೆ ಕೊಡೋದಿಲ್ಲ, ನೀವು ಕೆ ಡಿ ಬಿ ಸಂಬಂಧ ಅಲ್ಲಿ ಹೋಗಿ ಬಗೆಹರಿಸ್ಕೊಳ್ಳಿ ಅಂತ. ಆದ್ರೆ ಇಲ್ಲಿ ಹೇಗೆ ದಲಿತ ವಿರೋಧಿ ನೀತಿ ಅನುಸರಿಸ್ತಾ ಇದ್ದಾರೆ ಪೊಲೀಸ್ ಇಲಾಖೆಯವರು ಅಂದ್ರೆ, ನಿನ್ನೆ ಕೆಂಚಟಹಳ್ಳಿಯಲ್ಲಿ ದಲಿತ ಜನಾಂಗ ಅಂಬೇಡ್ಕರ್ ನಗರ ಅಂತೇಳಿ ಒಂದು ಬೋರ್ಡ್ ಹಾಕೊಂಡು ಅವ್ರ ಗುಡಿಸಲುಗಳನ್ನು ಕಟ್ಕೊಂಡು ಅಲ್ಲಿ ವಾಸ ಮಾಡ್ತಾ ಇದ್ರು. ಅವ್ರನ್ನ ತೆರವುಗೊಳಿಸಕ್ಕೆ ಇನ್ನೂರ ಐವತ್ತು ಜನ ಪೊಲೀಸ್ ಸ್ಟಾಫ್ ತಗೊಂಡು ಅವ್ರನ್ನ ಜೆ ಸಿ ಬಿಯಿಂದ ಧ್ವಂಸ ಮಾಡಿ ಅವ್ರನ್ನ ಎಲ್ಲಾನು ಇದ್ ಮಾಡ್ತಾರೆ. ಆದ್ರೆ ಆರು ತಿಂಗಳಿಂದ ನಮಗೆ ಅನ್ಯಾಯ ಆಗ್ತಾ ಇದೆ, ರಕ್ಷಣೆ ಕೊಡಿ ನಮಗೆ, ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೊಟ್ಟು ಉದ್ಯಮ ಸ್ಥಾಪನೆ ಮಾಡ್ಲಿಕ್ಕೆ ಅನುವು ಮಾಡ್ಕೊಡಿ ಅಂದ್ರೆ ಇಲ್ಲಿ ಎನ್ಕ್ರೋಚ್ ಮಾಡಿರೋದು ಮೇಲ್ವರ್ಗದ ಕೌಶಿಕದವರು, ಅವ್ರ ವಿರುದ್ಧ ಕೆಲಸ ಮಾಡ್ತಾ ಇಲ್ಲ ಇವರು. ಅದೇ ದಲಿತರು ಎನ್ಕ್ರೋಚ್ ಮಾಡಿದ್ರು ಅಂತ ಹೇಳಿ ಇನ್ನೂರ ಐವತ್ತು ಜನ ಪೊಲೀಸ್ ಇಲಾಖೆ ಕಳಿಸಿದ್ರು. ನೋಡಿ, ಇಲ್ಲೇ ಗೊತ್ತಾಗಲ್ಲ ತಾರತಮ್ಯ.
ದಿನಾಂಕ ಒಂದನೇ ತಾರೀಕು ಎರಡನೇ ತಿಂಗಳಲ್ಲಿ, ಮೂರನೇ ತಾರೀಕು ಅಲ್ಲ ಸರ್, ಮೂರನೇ ತಾರೀಕು ಎರಡನೇ ತಿಂಗಳಲ್ಲಿ ಒಂದು ಘಟನೆ ನಡೀತೆ ಕುಂದೂರುಮಠ ಹಾಸ್ಪಿಟಲ್. ಡಾಕ್ಟ್ರು ದಯಮಾಡಿ ಆ ಡಾಕ್ಟ್ರು ಮೂರ್ ಜನ ಒಬ್ಬ ದಲಿತರ ಮೇಲೆ ಹಲ್ಲೆ ಮಾಡ್ತಾರೆ. ಅದು ಸಾಮಾಜಿಕವಾಗಿ ಎಳೆದಾಡ್ಕೊಂಡು ಸಾರ್ವಜನಿಕವಾಗಿ ಹೊಡಿತಾರೆ, ಆ ಗೂಂಡಾಗಿರಿ ಮಾಡ್ಕೊಂಡು. ಈ ಸಂದರ್ಭದಲ್ಲಿ ಅದು ಮೂರನೇ ತಾರೀಕಾದ ಕಂಪ್ಲೇಂಟ್ ನ ನಮ್ಮ ಬಲವಂತಕ್ಕೆ ಬೇಕೋ ಬೇಡ ಅನ್ನೋ ಲೆಕ್ಕಾಚಾರಕ್ಕೆ ಹದಿನೈದನೇ ತಾರೀಕಿಗೆ ಅದನ್ನ ಎಫ್ ಐ ಆರ್ ಮಾಡ್ತಾರೆ. ಎಫ್ ಐ ಆರ್ ಮಾಡಿ ಇವನು ಯಾರು ಇವತ್ತು ಅಪರಾಧಿನ ಇವತ್ತಿನವರೆಗೂ ಬಂಧಿಸಿಲ್ಲ. ಈ ಅಪರಾಧಿನ ಬಂಧಿಸಿಲ್ಲ ಅಂದ್ರೆ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಡಾಕ್ಟರ್ ಪರವಾಗಿ ಕೆಲಸ ಮಾಡ್ತಾ ಇದೆ, ಅವ್ರು ಕೊಡೋ ದುಡ್ಡಿನ ಪರವಾಗಿ ಕೆಲಸ ಮಾಡ್ತೀರಾ ಅಂತದ್ದು ನಮಗೆ ಎದ್ದು ಕಾಣುತ್ತೆ. ನಿಜವಾಗಿ ನಾವು ಪೆಟ್ಟು ತಿಂದವರು, ನಾವು ರಕ್ತ ಮೈಲಿ ಬರ್ಸ್ಕೊಂಡಂತವ್ರು, ನಾವು ಇವತ್ತಲ್ಲಿ ಹೋಗಿ ಕೂಗಾಡ್ದಂತ ನಮ್ಮ ಮೇಲೆ ಎಲ್ಲ ಯಾವ್ದು ಕೂಡ ಇವತ್ತು ಎಫ್ I R ನ ಮಾಡಿದಂತ ಸಂದರ್ಭದಲ್ಲಿ, ಅವನ ಡಾಕ್ಟರ್ನ ಬಂಧಿಸಿರೋ ಸಂದರ್ಭದಲ್ಲಿ ದಲಿತ ವಿರೋಧಿಯ ಕೃತ್ಯವನ್ನ ಮಾಡ್ತೀರಾ ಅಂತ ಈ ಜಿಲ್ಲಾಡಳಿತಕ್ಕೆ ಮತ್ತೆ ಪೊಲೀಸ್ ಇಲಾಖೆಗೆ ನಾನು ಧಿಕ್ಕಾರವನ್ನ ಕೂಗ್ತಾ,
ಇತ್ತೀಚಿನ ದಿನಗಳಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಸಾಮಾನ್ಯವಾಗಿ ಅಸ್ಪೃಶ್ಯತೆ ಜೀವಂತವಾಗಿ ಉಳ್ಕೊಂಡೇ ಬಂದಿದೆ. ಇವತ್ತು ಕೂಡ ದೇವಸ್ಥಾನಕ್ಕೆ ಪ್ರವೇಶವನ್ನು ಕೊಡ್ತಾ ಇಲ್ಲ. ಈಗಾಗಲೇ ನಾವು ಹಿಂದೆ ಪಾಠ ಕಲಿಸಿದ್ದೀವಿ. ಸಿಗರ್ನಹಳ್ಳಿ ವಿಚಾರದಲ್ಲಿ ದೇವಸ್ಥಾನಕ್ಕೆ ಬಿಡದಿದ್ದಕ್ಕೆ ಅವರಿಗೆ ಸರಿಯಾದ ಪಾಠವನ್ನು ಕಲಿಸಿ ದಲಿತರ ಶಕ್ತಿ ಏನು ಅಂತೇಳಿ ನಾವು ತೋರಿಸ್ಕೊಟ್ಟಿದ್ದೀವಿ. ಮತ್ತೆ ನಾವು ಇಲ್ಲಿ ದಲಿತರು ಯಾರಿಗೂ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮಗೆ ಸಂವಿಧಾನ ಇದೆ, ಸ್ವಾಭಿಮಾನ ಇದೆ. ನೀವು ಸಂವಿಧಾನದ ಪ್ರಕಾರ ನಡೆದುಕೊಳ್ಳದೆ ಹೋದ್ರೆ, ದಲಿತರಿಗೆ ಸರಿಯಾದ ನ್ಯಾಯ ಕೊಡದೆ ಹೋದ್ರೆ, ದಲಿತ ಸಂಘಟನೆಗಳ ನಾಯಕರುಗಳಿಗೆ ಸರಿಯಾದ ಮಾನ್ಯತೆ ನೀಡದೆ ಹೋದ್ರೆ, ದಲಿತರ ಸಮಸ್ಯೆಗಳನ್ನು ಬಗೆಹರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧ ವ್ಯವಸ್ಥಿತವಾದಂಥ ಹೋರಾಟ.
ಒಂದೇ ಕಡೆ ನಿಂತ್ಕೊಂಡು ಮುಖಾಂತರ.
ಅದಕ್ಕೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ನಮ್ಮ ಬದುಕನ್ನ ಹಸನ್ ಮಾಡ್ಕೊಳಕ್ ಆಗ್ತಾನೆ ಇಲ್ಲ. ನಮಗೆ ರಾಜಕಾರಣಿಗಳಿಂದ ಹಸನಾಗಲ್ಲ, ಆದ್ರೆ ನಮಗೆ ಈ ದೇಶದ ಸಂವಿಧಾನದ ಅಡಿನಲ್ಲಿರ್ತಕ್ಕಂಥ ನೌಕರ ಬಾಂಧವರಿಂದ ಆಗ್ಬೇಕಾದಂತ ಕೆಲಸ. ಆದ್ರೆ ಇವತ್ತು ನಮಗೆ ಈ ದೇಶದಲ್ಲಿ ಅಥವಾ ಈ ಜಿಲ್ಲೆ ಒಳಗಡೆ ಇರ್ತಕ್ಕಂಥ ಪೊಲೀಸ್ ಇಲಾಖೆನಲ್ಲಿ ನಮಗೆ ಬೆಂಗಳೂರು ರಾಜಧಾನಿ ಅಲ್ಲ, ಹಾಸನ್ ರಾಜಧಾನಿ, ಜಿಲ್ಲೆ ರಾಜಧಾನಿ ಆಗಿರುತ್ತೆ. ಈ ಜಿಲ್ಲೆ ಡಿ ಸಿನೇ ಮುಖ್ಯಮಂತ್ರಿ ಆಗಿರ್ತಾರೆ. ಈ ಡಿ ಸಿ ಈ ಜಿಲ್ಲೆಯ ಎಸ್ ಪಿನೇ ಗೃಹ ಮಂತ್ರಿಗಳಾಗಿ ಈ ಜನರ ಕೆಲಸವನ್ನ ಮಾಡ್ಬೇಕಾಗಿರೋರು. ಇವತ್ತು ಡಿ ಸಿ ಡಿ ಸಿ ಆಗ್ಲಿ, ಎಸ್ ಪಿ ಅವರಾಗ್ಲಿ, ದಲಿತ ಚಳವಳಿಯ ಲೀಡರ್ಗಳನ್ನ ಯಾರನ್ನೂ ಕೂಡ ಇದುವರೆಗೂ ಕರೆದು ಮಾತಾಡ್ಸ್ತಕ್ಕಂತ ಕೆಲಸನ ಅವ್ರು ಮಾಡ್ಲಿಲ್ಲ.